ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಂದ್ ಕಡೆ ಯತ್ನಾಳ್ ಅವರ ಬಣ, ಮತ್ತೊಂದು ಕಡೆ ವಿಜಯೇಂದ್ರ ಅವರ ಬಣ. ಯತ್ನಾಳ್ ಅವರು ಯಾವಾಗ ಬಹಿರಂಗವಾಗಿ ಬಿಎಸ್ ಯಡಿಯೂರಪ್ಪನವರ ಬಗ್ಗೆ, BY Vijayendra ಬಗ್ಗೆ ಮಾತನಾಡ್ತಾರೋ ಆಗ ವಿಜಯೇಂದ್ರ ಅವರ ಬಣ ಫುಲ್ ಆಕ್ಟಿವ್ ಆಗ್ಬಿಡುತ್ತೆ. ಈಗ ರೇಣುಕಾಚಾರ್ಯ ಅವರು ಕಿಡಿಕಾರಿದ್ದಾರೆ. ಬಿಜೆಪಿಯಲ್ಲಿ ಭಿನ್ನಮತ ಮಾಡಿ ಹಿಂದೆ ಸಸ್ಪೆಂಡ್ ಆದ್ರು, ನಂತರ ಯಡಿಯೂರಪ್ಪ ಅವರ ಕಾಲ್ ಹಿಡಿದು ಮತ್ತೆ ಬಂದ್ರು ಅನ್ನುವಂತಹ ವಿಚಾರವನ್ನ ರೇಣುಕಾಚಾರ್ಯ ಪ್ರಸ್ತಾಪ ಮಾಡಿದ್ದಾರೆ. ಮ್ಯಾಚ್ ಫಿಕ್ಸಿಂಗ್ ಮಾಡಿ ವಿಜಯಪುರದಲ್ಲಿ ಶಾಸಕರಾಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವಿಜಯ್, ಯಾಕೋ ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ನಿಲ್ಲೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅಟ್ಲೀಸ್ಟ್ ಬಿಜೆಪಿ ಹೈಕಮಾಂಡ್ ಏನ್ ಕ್ರಮ ಕೈಗೊಳ್ಳಬಹುದು? ಒಂದ್ ಹಂತಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ್ರೆ ಮಾತ್ರ ಎಲ್ಲವೂ ಕೂಡ ಸರಿ ಹೋಗ್ಬಿಡುತ್ತಾ ಅಂತ.
ಶ್ರುತಿ, ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕ ವಿಚಾರ, ಆಯ್ಕೆ ವಿಚಾರ ಬಿಜೆಪಿಯಲ್ಲಿ ಬಣಗಳ ಜೊತೆಗೆ ಆದಿರಂಪ ಬೀದಿರಂಪ ಆಗಿರುವಂತದ್ದು. ಒಂದ್ ಕಡೆ ವಿಜಯೇಂದ್ರ ಅವರನ್ನ ವಿರೋಧಿಸಿ ಯತ್ನಾಳ್ ಮತ್ತು ಅವರ ತಂಡ ಏನಿದೆ ದೆಹಲಿಯಲ್ಲಿ 2 ದಿನಗಳಿಂದ ಬಿಡ್ಬಿಟ್ಟಿರುವಂತದ್ದು, ಅಮಿತ್ ಶಾ ಅವರ ಭೇಟಿಗೆ ಪ್ರಯತ್ನ ಮಾಡ್ತಾ ಇರುವಂತದ್ದು. ಅಲ್ಲಿ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರನ್ನ ನೇಮಕ ಮಾಡಲೇಬಾರದು, ಮರು ಆಯ್ಕೆ ಮಾಡಲೇಬಾರದು ಅಂತ ಪಟ್ಟ ನಡೆದಿರುವಂತದ್ದು. ಇದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಅದಕ್ಕೆ ಪರ್ಯಾಯವಾಗಿ ಏನು ರೇಣುಕಾಚಾರ್ಯ ತಂಡ ಅಂದ್ರೆ ವಿಜಯೇಂದ್ರ ಅವರ ಬೆಂಬಲಿಗರ ತಂಡ ಸಭೆ ನಡೆಸಿ ಯತ್ನಾಳ್ ವಿರುದ್ಧ ಮತ್ತು ಬೆಂಬಲಿಗರ ವಿರುದ್ಧ ಹರಿಹಾಯ್ತಾ ಇರುವಂತದ್ದು. ಇದೆಲ್ಲ ನಡುವೆ ಹೈಕಮಾಂಡ್ ಒಂದ್ ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಜೊತೆಗೆ ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಏನಿದೆ ಬಿಜೆಪಿಯವರಿಗೆ ಸಾಕಷ್ಟು ಒಂಥರ ಬಿಸಿ ತುಪ್ಪ ಆಗಿರುವಂತದ್ದು. ಆ ಕಡೆ ಉಗುಳಂಗಿಲ್ಲ ನುಂಗಂಗಿಲ್ಲ ಆ ರೀತಿ ಪರಿಸ್ಥಿತಿ ಆಗಿರುವಂತದ್ದು. ಇದೆಲ್ಲದರ ಮಧ್ಯೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅನ್ನೋದು ಕುತೂಹಲ. ಇದರ ನಡುವೆ ಶ್ರುತಿ, ಸಿದ್ದೇಶ್ವರ್, ಮಾಜಿ ಸಂಸದ ಸಿದ್ದೇಶ್ವರ್ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂತದ್ದು, ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ವಿಜಯೇಂದ್ರ 100% ಮರು ಆಯ್ಕೆ ಆಗೋದಿಲ್ಲ ಅಂತ ಹೇಳಿರುವಂತದ್ದು. ಅಂದ್ರೆ ಇನ್ ಕೆಲ ದಿನಗಳು ನೋಡಿ ವಿಜಯೇಂದ್ರ ಬದಲು ಬೇರೆಯವರು ಆಯ್ಕೆ ಆಗ್ತಾರೆ ಅಂತ ಹೇಳಿರುವಂತದ್ದು. ಇದರ ಅರ್ಥ ಹೈಕಮಾಂಡ್ ಏನಾದ್ರೂ ಕೂಡ ಇವರು ಸುಳಿವನ್ನು ಕೊಟ್ಟಿದ್ಯಾ ಅನ್ನೋದು ಒಂದು ಭಾಗ. ಮತ್ತೊಂದ್ ಕಡೆ ಪದೇ ಪದೇ ವಿಜಯೇಂದ್ರ ಆಯ್ಕೆ ಆಗ್ಬೇಕು ಅಂತ ಏನ್ ರೇಣುಕಾಚಾರ್ಯ ಮತ್ತು ವಿಜಯೇಂದ್ರ ಬೆಂಬಲಿಗರು ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಅವರಿಗೂ ಕೂಡ ಅನುಮಾನ ಇದೆಯಾ? ಇವೆಲ್ಲವೂ ಕೂಡ ಒಂದಷ್ಟು ಚರ್ಚೆಯ ಮತ್ತು ಜೊತೆ ಕುತೂಹಲ ವಿಚಾರ ಆಗಿರುವಂತದ್ದು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು 3 ಬಾಗಿಲಲ್ಲ, ಮನೆಯೊಂದು 100 ಬಾಗಿಲು ಆಗಿರೋ ರೀತಿಯಲ್ಲಿ ಆಗಿರುವಂತದ್ದು. ಅಲ್ಲಿ 2-3 ತಂಡ ಆಗಿರುವಂತದ್ದು, ಆದಿರಂಪ ಬೀದಿರಂಪ ಆಗಿರುವಂತದ್ದು, ಬಹಿರಂಗ ಹೇಳಿಕೆಯನ್ನು ಕೊಡ್ತಾ ಇರುವಂತದ್ದು ಏನಿದೆ, ಇದು ರಾಜ್ಯ ಬಿಜೆಪಿಯಲ್ಲಿ ಮುಂದೆ ಯಾವ ತಿರುವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಒಂದಷ್ಟು ಕುತೂಹಲದ ಜೊತೆಗೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ, ಒಂದ್ ವೇಳೆ ಹೈಕಮಾಂಡ್ ತೀರ್ಮಾನದ ನಂತರ ಮುಂದಿನ ಬೆಳವಣಿಗೆ ಕೂಡ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಸಾಕ್ಷಿ ಆಗುವಂತ ಸಾಧ್ಯತೆ ಇರುವಂತದ್ದು. ಶ್ರುತಿ.
ಓಕೆ ವಿಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ರಾಜ್ಯ ಬಿಜೆಪಿಯಲ್ಲಿ ಯಾವುದೂ ಸರಿ ಇಲ್ಲ ಅನ್ನೋದು ಬಹಳ ಸ್ಪಷ್ಟ. ಈಗ ರೆಬಲ್ಸ್ ತಂಡ ದೆಹಲಿಯನ್ನ ತಲುಪಾಗಿದೆ. ಕೆಲ ಕ್ಷಣಗಳಲ್ಲಿ ಮೋಸ್ಟ್ಲಿ ವರಿಷ್ಠರನ್ನ ಭೇಟಿಯಾಗಲಿದ್ದಾರೆ ಯತ್ನಾಳ್ ಅನ್ನುವಂತಹ ವಿಚಾರ. ದೆಹಲಿಯ ಅಂಗಳದಲ್ಲಿ ಬಿಜೆಪಿಯ ರೆಬಲ್ಸ್ ವಿಜಯೇಂದ್ರ ಯಡಿಯೂರಪ್ಪ ವಿರುದ್ಧ ಯತ್ನಾಳ್ ಕಿಡಿಕಾರಿದ್ದಾರೆ. BS Yediyurappa ಗೌರವ ಉಳಿಸ್ಕೊಂಡಿಲ್ಲ ಅನ್ನುವಂತಹ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ನನ್ನ ಕಟ್ಟಿದವರನ್ನ ಯಡಿಯೂರಪ್ಪನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ.
ನಿನ್ನೆ ನೀವು ವಿಜೇಂದ್ರ ಅವ್ರದ್ದು ಬಂಡವಾಳ ಎಲ್ಲ ಬಿಚ್ಚಿಡ್ತೀನಿ ನಾನು ಡೆಲ್ಲಿಗೆ ಹೋಗಿ ಅಂತ ಹೇಳಿದ್ರಿ.
ನಾವು ಬಂಡವಾಳ ಬಿಚ್ಚಲಕ್ಕೇನ್ರಿ, ಅದು ಓಪನ್ ಬಂಡವಾಳ ಇದನ್ನೇ ಫೈಲೇ ಐತ ಅವನು ನಕಲಿ ಸಹಿ ಮಾಡ್ಯಾನ ಅವರಪ್ಪಂದು. ಇದು ತನಿಖೆ ಮಾಡ್ಲಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಏನಾಗೈತಿ ಗಾಡಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಆಟ ಆಡ್ತಾ ಇದ್ದೀರಿ. ಹಾಂ ಇವತ್ತು ವಿಜಯೇಂದ್ರನ ಕರ್ಮಕಾಂಡಗಳು ಭಾಳ ಅದಾವು, ಹಲ್ಕ ಕೆಲಸಗಳು ಭಾಳ ಅದಾವು, ಅವೆಲ್ಲ ಬಹಿರಂಗ ಆಗ್ಬೇಕು.
ಸರ್,
ಇಂಥ ರಾಜ್ಯಾಧ್ಯಕ್ಷ ಆಗಲಿಕ್ಕೆ ಮಾದರಿ ಅಲ್ಲ ಅವನು. ನೋಡ್ರಿ, ಯಾರೂ ಅವ್ರ ಜೊತೆ ಇಲ್ಲ, ಆ ಕುಟುಂಬದ ಜೊತೆಗೆ. ಅವ್ರು ಮಾಡಿದಂಥ ಭ್ರಷ್ಟಾಚಾರ, ಅವ್ರು ಮಾಡಿದಂಥ ಎಷ್ಟೋ ನಾಯಕರನ್ನು ತುಳಿದಂಥವ್ರು. ಬಸವರಾಜ ಪಾಟೀಲ್ ಸೇಡಂ ತುಳಿದ್ರು, ಮಲ್ಲಿಕಾರ್ಜುನ ತುಳಿದ್ರು, ಬಿ ಬಿ ಶಿವಪ್ಪನಂಥ ಪಾರ್ಟಿ ಕಟ್ಟದವ್ರು. ಯಾವಾಗ ಅದ್ವಾನಿಯವರು ವಾಜಪೇಯಿಯವರು ಕರ್ನಾಟಕ ಬಂದ್ರೆ ಕಾರ್ ಇರ್ತ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ ಅಂತ ಬಿ ಬಿ ಶಿವಪ್ಪನವ್ರು ಕೊಟ್ಟು ಅವ್ರನ್ನ ತುಳಿದ್ರಿ. ನನ್ನಂತರೂ ಸತತವಾಗಿ ತುಳ್ಕೊತ ಬಂದ್ರಿ ಯಡಿಯೂರಪ್ಪ, ನಿನ್ನ ಮಗನ ಸಲುವಾಗಿ, ನಿನ್ನ ಸಲುವಾಗಿ. ನಾ ಕೇಂದ್ರ ಮಂತ್ರಿ ಅವಾಗ ವಾಜಪೇಯಿ ಇದ್ದಾಗ ನಿನಗೆ ದೊಡ್ಡ ಯಡಿಯೂರಪ್ಪಗಂತರೂ ನನ್ನ ನೋಡಿದ್ರೆ ಕಸಿವಿಸಿ ಕಸಿವಿಸಿ, ಆಹಾ ನೋಡ್ಬೇಕು ಅವ್ನ ಮುಖ, ಆಹಾ ನಮ್ಮ ಯಡಿಯೂರಪ್ಪ ಅಂತ ಎಷ್ಟು ಜನ ತುಳ್ಕೊತ ಹೋಗೋರು. ಈಗ ನಿಮ್ಮ ಮಗ ಅಂತೂ ಎಲ್ಲರಿಗೂ ಏನು ಬೇಕಾದಂಗೆ ಮಾತಾಡ್ತಾನೆ. ರಮೇಶ್ ಜಾರಕಿಹೊಳಿ ರಸ್ತೆ ಮ್ಯಾಗ ಅಡ್ಡಾಡ್ಲಾರ್ದಂಗೆ ನೋಡ್ಕೋತಾರೆ. ಏನು ಗುಂಡಾಗಿರಿ ಮಾಡ್ತಾರೆ. ಇದೇನಾದ ಪರಿವಾರವಾದವನ್ನು ನಾವು BJP ಬಿಟ್ಟಿವನ್ನಂತ ಸಂಕೇತ ಕೊಡಬೇಕಾಗಿದೆ. ಒಂದು ಭ್ರಷ್ಟ ಕುಟುಂಬ, ಕರಪ್ಟ್ ಫ್ಯಾಮಿಲಿ ಇನ್ ಕರ್ನಾಟಕ, ಅದನ್ನು ಕೊನೆಗಾಣಿಸ್ಬೇಕು. ಕರಪ್ಟ್ ಅಲ್ಲಕ್ಕೆ ED raid ಮಾಡಿದ್ದು ಐತಲ್ಲ ಅಲ್ಲಿ. ಒಬ್ಬ ಉಮೇಶ್ ಅನ್ನೋಂಥ ಕಂಡಕ್ಟರ್ ಮನ್ಯಾಗ ಸಾವಿರಾರು ಕೋಟಿ ರೂಪಾಯಿ ಬಾಂಡ್ ಸಿಗ್ತಾವು, 2 ಕೌಂಟಿಂಗ್ ಮಷಿನ್ ಸಿಗ್ತಾವು. ಅದು ಯಾರ್ದು, ವಿಜಯೇಂದ್ರದ್ದು ಏನೋ BTSನಾಗ ಅಷ್ಟು ರೊಕ್ಕ ಗಳಿಸ್ಯಾನ ಅವನು ಉಮೇಶ್.
ಸರ್, ಈಗ ನೀವು
ಅದು ಭ್ರಷ್ಟಾಚಾರ. ಮೂರನೇದು ಹಿಂದುತ್ವ ಏನು ಉಳಿತು? ಏನ ನೀವು ಹಿಂದೂಗಳ ನಿಮ್ಮ ಶಿವಮೊಗ್ಗದಲ್ಲಿ ಔರಂಗಜೇಬನ ಫೋಟೋ ಹಾಕಿದ್ರೆ ಏನು ಮಾಡಿದ್ರಿ? ನೀವೇ ಆಡಳಿತದಲ್ಲಿದ್ರಿ, ನಿಮ್ಮವರೇ ಗೃಹ ಮಂತ್ರಿ ಇದ್ರು ಶಿವಮೊಗ್ಗ ಜಿಲ್ಲೆಯವರು, ಕಠಿಣ ಕ್ರಮಕ್ಕೆ ಕೊಂಡ್ರಿ. ಹಿಂದೂಗಳ ಕಾರ್ಯಕರ್ತರ ಹತ್ಯೆ ಆಯಿತು. ಏನಾರು BJP Yediyurappa ಏನಾರ ಅದಕ್ಕೆ ಸಾಂತ್ವನ ಹೇಳಿದ್ರ? ಅದೇ ಜಮೀರ್ ಅಹಮದ್ ಖಾನ್ ಜೊತೆಗೆ ಅಡ್ಜಸ್ಟ್ಮೆಂಟು. ಈ ರೀತಿ ಇವರು ಏನು ಮಾಡ್ಕೊಂಡು ಬಂದಾರೆ. ಇನ್ಮೇಲೆ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಯಾರ್ದೂ ವಿಶ್ವಾಸ ಇಲ್ಲ ಕರ್ನಾಟಕ.
ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ರೆಬಲ್ಸ್ ಟೀಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಎಸ್ ಯಡಿಯೂರಪ್ಪರಿಂದ ಫ್ಯಾಮಿಲಿ ಪಾಲಿಟಿಕ್ಸ್ ಆಗ್ತಾ ಇದೆ ಅಂತೆ. ಭ್ರಷ್ಟಾಚಾರ, ಕುಟುಂಬ ರಾಜಕಾರಣ ಅಂತ್ಯ ಮಾಡಬೇಕು ಅಂತ ಯತ್ನಾಳ್ ಅವರು ಹೇಳಿದ್ದಾರೆ. ಒಂದೇ ಕುಟುಂಬದಲ್ಲಿ ಎಲ್ಲರೂ ಅಧಿಕಾರ ಅನುಭವಿಸುತ್ತಿದ್ದಾರೆ. ವಿಜಯೇಂದ್ರ ಪಕ್ಷಕ್ಕೆ ಕುತ್ತು ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಗುಡುಗಿದ್ದಾರೆ. ಇದೇ ವಿಚಾರ ಈಗ ವರಿಷ್ಠರ ಮುಂದೆ ಕೂಡ ಪ್ರಸ್ತಾಪ ಮಾಡಲಿದ್ದಾರಂತೆ ಯತ್ನಾಳ್.
ತಾ ಪಾರ್ಲಿಮೆಂಟರಿ ಮೆಂಬರು, ದೊಡ್ಡ ಮಗ ಮೆಂಬರ್ ಆಫ್ ಪಾರ್ಲಿಮೆಂಟು, ಸಣ್ಣ ಮಗ MLA. ಭಿಕ್ಷೆ, ಕಾಂಗ್ರೆಸ್ ಕೊಟ್ಟ ಭಿಕ್ಷೆಯಿಂದ ಆದಂತಹ MLA. Vidhana Soudha ಕಟ್ಟಿ ಹತ್ಬೇಕಾದ್ರೆ DK Shivakumar ಆಶೀರ್ವಾದದಿಂದ ಎತ್ತಿದ್ದಾನೆ. ಯಾರು? ವಿಜಯೇಂದ್ರ ಮತ್ತು ರಾಜ್ಯಾಧ್ಯಕ್ಷ ಸಿದ್ದೇಶ. ನೀ ಬಿಡಪ್ಪ ಅಂದಿದ್ದಕ್ಕೆ ಅವ್ರ ಮನೆಯವ್ರು ಕೊಟ್ಟರು. ಅನಿಲ್ ನಿಂಬಾಳೆ ನೀ ಬೇಡಪ್ಪ ಅಂದಿದ್ದಕ್ಕೆ ಅವ್ರ ಮನೆಯವ್ರು ಕೊಟ್ಟಾರೆ. One post one party one post ಅಂತ ನಮ್ಮ BJP ಸಿದ್ಧಾಂತ ಐತಿ. ಒಂದು ವ್ಯಕ್ತಿಗೆ ಒಂದೇ ಹುದ್ದೆ. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರಿಂದ ಹಿಡಿದು ನಮ್ಮಲ್ಲಿ ಸಿದ್ಧಾಂತ ಇದೆ. ನಿಮ್ಮ ಪಾರ್ಲಿಮೆಂಟರಿ ಬೋರ್ಡ್ ಎದಕ್ಕೆ ಬೇಕು ನಿಮ್ಗೆ? ಈಗ ದಿಲ್ಲಿ ಒಳಗೆ ಎಷ್ಟು ಟಿಕೆಟ್ ಕೊಡ್ಸಿದ್ರಪ್ಪ, ಯಾರ್ಯಾರು ಕೊಡ್ಸಿದ್ರು ಯಡಿಯೂರಪ್ಪನವ್ರೆ? ನಿಮ್ಗೆ ಕರೆದ್ರೆ ಬಿಟ್ಟರೆ ಗೊತ್ತಿಲ್ಲ. ಇವತ್ತು ರಾಜ್ಯಾಧ್ಯಕ್ಷ ನೀವೇ, ಮತ್ತು ಇಡೀ ನಿಮ್ಮ ಕುಟುಂಬಕ್ಕೆ ಸಿಕ್ಕೈತೆ, ಅದಕ್ಕೆ ನಾವು ಕುಟುಂಬ ರಾಜಕಾರಣ ಐತೀವಿ. ನೀವೆಲ್ಲ ಕೇಳ್ತೀರಿ ರಮೇಶ್ ಜಾರಕಿಹೊಳಿ ಬಾಲ್ತ ಅವರು ಈ ಪಕ್ಷವನ್ನು ಗಟ್ಟಿ ಮಾಡ್ಲಿಕ್ಕೆ ಬಂದವರು. ಹೊರಗಿನಿಂದ 17 ಮಂದಿ ತೊಗೊಂಡು ಬರ್ಲಿಕ್ಕೆ ರಮೇಶ್ ಜಾರಕಿಹೊಳಿ ಕಾಂಟ್ರಿಬ್ಯೂಷನ್ ಇದೆ. ನಿಮ್ದೇನು ಕಾಂಟ್ರಿಬ್ಯೂಷನ್ ಇದೆ? CP Yogeshwara, Ramesh Jarkiholi ಎಲ್ಲ ಒಂದು ತಂಡ ಪ್ರಯತ್ನ ಮಾಡಿದ್ರಿಂದ ನೀವು ಮುಖ್ಯಮಂತ್ರಿ ಆದ್ರಿ. ಮುಖ್ಯಮಂತ್ರಿ ಆದ್ಮ್ಯಾಗ ವಿಜಯೇಂದ್ರ ಡೂಪ್ಲಿಕೇಟ್ ಸಹಿ ಹೊಡೆದು
ಸರ್, ಈಗ
ಸಾವಿರಾರು ಕೋಟಿ ರೂಪಾಯಿ ದುಡ್ಡಿದೆ. ದುಡ್ಡಿನ ಮತದಿಂದ ಮಾತಾಡ್ತಾ ಇದ್ದಾನೆ. ಎಲ್ಲರನ್ನೂ ಖರೀದಿ ಮಾಡ್ಬೋದು ಅಂತೇಳಿ ತಿಳ್ಕೊಂಡ. ಕೆಲವರನ್ನು ಎಲ್ಲರನ್ನೂ ಕೆಲವು ಕಾಲ ಮೋಸ ಮಾಡಬಹುದು, ಕೆಲವರನ್ನು ಎಲ್ಲ ಕಾಲದಲ್ಲಿ ಮೋಸ ಮಾಡಬಹುದು, ಆದರೆ ಎಲ್ಲರನ್ನೂ ಎಲ್ಲ ಕಾಲದಲ್ಲಿ ಮೋಸ ಮಾಡಲು ಆಗುವುದಿಲ್ಲ.
ಎಲ್ಲರನ್ನು. ಎಲ್ಲ.
ವಿಜಯೇಂದ್ರ, ದುಡ್ಡು ಇರ್ಬೋದು, ನಿನ್ನ ಬಳಿ ಒಳ್ಳೆಯ ಗುಣ ಇಲ್ಲ, ಕ್ಯಾರೆಕ್ಟರ್ ಲೆಸ್ ಅದಿ, ಭ್ರಷ್ಟದಿ. ನೀನು ಒಬ್ಬ ನಮ್ಮ ಪಕ್ಷಕ್ಕೆ ಒಬ್ಬ ದೊಡ್ಡ.
ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಒಂದ್ ಕಡೆ ಯತ್ನಾಳ್ ಅವರ ಬಣ, ಮತ್ತೊಂದು ಕಡೆ ವಿಜಯೇಂದ್ರ ಅವರ ಬಣ.